ಇನ್ನೊಂದು ಪ್ರಶ್ನೆ ಇದೆ, ಇದು ಸಂಪತ್ ಸರ್ಗೆ ಮೆಸೆಂಜರ್ ಬಂದಿರುವಂಥದ್ದು. ನವೀನ್ ಕೋಡಿಹಳ್ಳಿ ಅನ್ನೋರು ಕೇಳಿರೋ ಪ್ರಶ್ನೆ. ಶ್ರೀಕೃಷ್ಣ ಅಭಿಮನ್ಯುವಿನ ಮಗ ಪರೀಕ್ಷಿತನನ್ನು ಬ್ರಹ್ಮಾಸ್ತ್ರದ ಪ್ರಹಾರದಿಂದ ಬದುಕಿಸ್ದ, ಆದರೆ ಅಭಿಮನ್ಯುವಿನನ್ನು ಯಾಕೆ ಬದುಕಿಸ್ಲಿಲ್ಲ ಅನ್ನೋದು ಪ್ರಶ್ನೆ.
ಅದೇ ಹಿಂದಿನ ಪ್ರಶ್ನೆಯಲ್ಲಿ ಜಯದ್ರಥನಿಗೆ ಯಾಕೆ ಕವಚ ತೊಡಸ್ಲಿಲ್ಲ ದ್ರೋಣರಿಗೆ ಅಂತ ಹೇಳ್ದ ಉತ್ತರ ಕೊಟ್ಟಲ್ಲ, ಅದರ ಮುಂದುವರಿಕೆಯ ಉತ್ತರವೇ ಬರಬೇಕಾಗತ್ತೆ ಇದಕ್ಕೆ. ಹಾಗೆ ಮಾಡಿ ರಕ್ಷಿಸೋದು ಅನ್ನೋದಕ್ಕೆ ಹೊರಡೋದಿಲ್ಲ. ಯಾಕೆಂದ್ರೆ ಅವರವರ ಆಯುಷ್ಯ, ಅವರವರ ಹಣೆ ಬರಹ, ಅವ್ರಿಗೇನಾಗಬೇಕು ಅಂತ ಒಂದಿದೆ, ಅದನ್ನು ಮೀರಿ ಕೃಷ್ಣ ಕೂಡ ವರ್ತಿಸೋದಿಲ್ಲ. ಹಾಗೆ ವರ್ತಿಸೋದಾದರೆ ಇದು ಒಂದೇ ಅಲ್ಲ, ಯುದ್ಧವೇ ಆಗದೆ ಇರುವಂತೆ ಮಾಡ್ಬೋದು ಅನ್ನೋ ಅಲ್ಲಿಂದ ಆರಂಭ ಆಗಿಬಿಡತ್ತೆ. ಆ ಕ್ರಮವೇ ಆಗಿದೆ. ಸಾಧ್ಯವಿದ್ದರೆ ಮಾತ್ರ ಭಗವಂತನು ರಕ್ಷಿಸ್ತಾನೆ ಅನ್ನೋದೇ ವಿಷಯ. ಭಗವಂತ ನಮ್ಮನ್ನು ರಕ್ಷಿಸುವುದಕ್ಕೆ ಬೇಕಾದಂತೆ ಬದುಕನ್ನ ಮಾಡ್ಕೊಳ್ಳಿ ಅಂತ ನಮ್ಮ ಪ್ರಾಜ್ಞರು ಹೇಳಿದ್ರೆ ಹೊರತು, ನೀ ಏನು ಬೇಕಿದ್ರೂ ಮಾಡು, ಕೊನೆಗೊಂದು ದೇವರಿಗೆ ಉದ್ದಂಡ ನಮಸ್ಕಾರ ಮಾಡು, ದೇವರು ಬಂದು ಬದುಕಿಸಿ ಬಿಡ್ತಾನೆ ಅಂತ ಹೇಳ್ತಾ ಇಲ್ಲ. ತಪ್ಪು ಮಾಡಿ ಹೋಗಿ ದೇವರಿಗೆ ಅಡ್ಡ ಬಿದ್ದು ಎಲ್ಲ ಮಾಡಿಬಿಟ್ರೆ ಉದ್ಧಾರ ಆಗ್ತೀವಿ ಅಂತ ಇದೆಯಲ್ಲ, ಅದಲ್ಲ ಧರ್ಮದ ಆಶಯ. ನೀನೇನು ಮಾಡ್ಕೊಂಡಿದೆಯೋ ಅದಕ್ಕೆ ಅನುಗುಣವಾಗಿಯೇ ಆಗತ್ತೆ ಅಂತ. ಯಾಕೆಂದರೆ ಹಿಂದೂ ನಾವು ಇದನ್ನು ಮಾತಾಡಿದ್ದೀವಿ, ಭಗವದ್ಗೀತೆ ಬಗ್ಗೆ ಮಾತಾಡುವಾಗಲ್ಲ, ಸೃಷ್ಟಿ ಹೀಗಿರಬೇಕು ಅಂತ ಒಂದೊಂದು ನಿಯಮ ಹಾಕ್ಕೊಂಡಿದ್ದಾನೆ ದೇವರು. ದೇವರು ಆ ನಿಯಮ ಮೀರೋದಿಲ್ಲ. ಈಗ ಅದೇ ದುಷ್ಟರು ಯಾಕೆ ಹುಟ್ಟುತ್ತಾರೆ ಅಂತ ಪ್ರಶ್ನೆ ಬರುತ್ತೆ, ಆ ಪ್ರಶ್ನೆ ಕೇಳ್ತಾರೆ. ಈಗ ಕೆಟ್ಟವರ, ಈಗ ಎಲ್ಲರನ್ನೂ ಮಾಡೋದವನು ಅಂತಾದ್ಮೇಲೆ ಕೆಟ್ಟವರನ್ನು ಅವನೇ ಮಾಡ್ದ ಅಂತಾಯ್ತು. ದೇವರೇ ಯಾಕೆ ಕೆಟ್ಟವರು ಸೃಷ್ಟಿ ಮಾಡ್ದ? ಅವನು ಕೆಟ್ಟವ್ರ ಮನಸ್ಸೆಲ್ಲ ಒಳ್ಳೇದಾಗುವಂತೆ ಮಾಡಿಬಿಡ್ಬೋದಾಗಿತ್ತಲ್ಲ ಅಂತೆಲ್ಲ ಹಿಂಗೆಲ್ಲ ಬರುತ್ತೆ ಪ್ರಶ್ನೆ. ಆ ಕೆಟ್ಟವನಾಗಿದ್ದು ಅವನು ಜೀವ, ಆತ್ಮ, ಜೀವಿ, ದೇವರು ಮಾಡಿದ್ದಲ್ಲ ಅದನ್ನ ಅಂತ. ಈ ತೇನ ವಿನಾ ತೃಣಮಪಿ ನ ಚಲತಿ ಅನ್ನೋದಕ್ಕೆ ಅರ್ಥ ಬೇರೆ. ಅಂದರೆ ದೇವರಿಲ್ದಿದ್ರೆ ಹುಲ್ಲು ಕಡ್ಡಿಯೂ ಅಲುಗಾಡುವುದಿಲ್ಲ, ದೇವರ ಶಕ್ತಿ ಇಲ್ಲದಿದ್ದರೆ ಅನ್ನೋದಿದೆಯಲ್ಲ, ಹಾಗಲ್ಲ ಅದು ಅಂತ. ಈಗ ಉದಾಹರಣೆಗೆ ಸೈನ್ಯ, ಭಾರತದ ಸೈನ್ಯಕ್ಕೆ ಏನು ಬೇಕಿದ್ರೂ ಮಾಡೋ ಶಕ್ತಿ ಇದೆ. ಒಂದು ಸರ್ಕಾರಕ್ಕೆ ಏನು ಬೇಕಿದ್ರೂ ಮಾಡೋ ಶಕ್ತಿ ಇದೆ. ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಅದು ಪ್ರಜಾಪ್ರಭುತ್ವ ಇರಲಿ, ರಾಜಪ್ರಭುತ್ವ ಇರಲಿ, ಸರ್ಕಾರಕ್ಕೆ ನಾವು ಸಂಪೂರ್ಣವಾದ ಇದನ್ನು ಕೊಟ್ಟಿರ್ತೀವಿ. ಏನು ಬೇಕಿದ್ರೂ ಮಾಡ್ಬೋದಾ ಹಂಗಿದ್ರೆ ಅಂದರೆ ಆಗೋಲ್ಲ. ಯಾಕೆ? ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಒಂದು ನಿಯಮ ಮಾಡ್ಕೊಂಡಿರ್ತೀವಿ. ಸರ್ವಶಕ್ತವಾದರೂ ಒಂದು ಸರ್ಕಾರ ಆ ನಿಯಮ ಮೀರುವಂತಿಲ್ಲ. ಆದರೆ ನಿಯಮ ಮಾಡೋದು ಕೂಡ ಸರ್ಕಾರವೇ. ಆ ನಿಯಮವನ್ನು ಬದಲಾಯಿಸುವ ಅಧಿಕಾರ ಕೂಡ ಅವರಿಗಿದೆ, ಸಂಸತ್ತಿಗಿದೆ. ಆದರೆ ಆ ನಿಯಮ ಹಾಕಿಕೊಂಡ ಮೇಲೆ ಅದನ್ನು ಮೀರುವಂತಿಲ್ಲ ಅವರು. ಇದೇ ಒಟ್ಟು ಸೃಷ್ಟಿಯ ನಿಯಮ.
ಓಕೆ.
ದೇವರ ನಿಯಮನೂ ಹೀಗೇ ಇದೆ. ಅವನು ಯಾವುದನ್ನು ನಿಯಮ ಸೃಷ್ಟಿಗೆ ಅಂತ ಹಾಕ್ಕೊಂಡಿದ್ದಾನೋ ಬೇರೆಯವರು ಪಾಲಿಸಬೇಕು, ಅವನು ಪಾಲಿಸಬೇಕು, ಅದನ್ನು ಅವನು ಮೀರೋದಿಲ್ಲ. ಹಾಗಾಗಿ ಸುಮ್ಮನೆ ಸುಮ್ಮನೆ ಅವನು ಬಂದು ಅಭಿಮನ್ಯುವಿನ ರಕ್ಷಣೆನೋ ಇನ್ನೊಂದು ಮಾಡೋದಕ್ಕಾಗೋದಿಲ್ಲ, ಮಾಡೋದೂ ಇಲ್ಲ ಅದನ್ನು. ಪರೀಕ್ಷಿತನಿಗೆ ಆಯುಷ್ಯ ಕಳೆದಿರಲಿಲ್ಲ, ಬದುಕಿಸಬೇಕಾಗಿತ್ತು, ಬದುಕಿಸಿದ. ಅಭಿಮನ್ಯುವಿಗೆ ಆಯುಷ್ಯ ಮುಗಿದಿತ್ತು, ಹೋಗ್ಬೇಕಾಗಿತ್ತಲ್ಲಿ. ಹಾಗಾಗಿ ಅವನ ಪ್ರವೇಶ ಇಲ್ಲ ಅದರಲ್ಲಿ.